ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಆಯ್ತು ಸರ್, ನಾನು ದೊರಸ್ವಾಮರಾಜ್ ಅಂತ, class 1 civil contractor sir. ನಾವು ಇಲ್ಲಿ ಮೈಸೂರಿನಲ್ಲಿ ಸುಮಾರು ಲೇಔಟ್ಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಸರ್.
ಮತ್ತು ನೀವು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ
ಸೊಸೈಟಿನಲ್ಲಿ ಸರ್ಕಾರ ವಿವಿಧ PWD, minor irrigation, ನೀರಾವರಿ ಇಲಾಖೆ ಎಲ್ಲ ಕಡೆನೂ ಗೌರ್ಮೆಂಟ್ ವರ್ಕ್ಸು ಕೆಲಸಗಳು ಮಾಡ್ತಾ ಇದ್ದೀವಿ ಸರ್.
ಸಾಕಷ್ಟು ಕೆಲಸ ಮಾಡ್ತಾ ಬಂದ್ರಿ. ಸರ್, ಮತ್ತು ಈಗ ಲೇಔಟ್ಗಳನ್ನ
ಈಗ ಲೇಔಟ್ಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ಈಗ ನೀವು ಮಾಡಿರ್ತಕ್ಕಂಥ ಲೇಔಟ್ಗಳಲ್ಲಿ ಒಂದು ವಿಭಿನ್ನವಾದಂಥ ಲೇಔಟ್ ಅಂತಂದರೆ ಹಾಸನದಲ್ಲಿ.
ಹಾಸನಲ್ಲಿ. ಹೌದು ಸರ್.
ಸರ್, ಈ ಲೇಔಟ್ ಬಗ್ಗೆ ಸರ್ ಮಾಹಿತಿ ಸರ್.
ಅದು ನಾವು ಫಸ್ಟು ಅದು ಸೈಟು ಹೋಗಿ ನೋಡುವಾಗ ಸರ್, ಲೇಔಟನ್ನು ಆ ಪ್ಲ್ಯಾನ್ನಲ್ಲಿ ಬಂದು ಆ ರೋಡ್ ಹತ್ರ, ರೋಡಿಂದ ಹಿಂಭಾಗಕ್ಕೆ ಸೋಕ್ಬಿಟ್ಟು ಇದು CA ಸೈಟುಗಳು ಬಿಟ್ಟಿದ್ರು ಸರ್.
ಹ್ಞೂ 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 ಹ್ಞೂ
ಅದು ವಾಟ ಏನಾಗಿತ್ತಂದರೆ ರೋಡ್ ಕಡೆ ವಾಟ ಇತ್ತು ಸರ್.
ಬಿಟ್ಟಿದ್ರು ಲೇಔಟ್ ಫಾರ್ಮ್ ಮಾಡೋರು. ಹ್ಞೂ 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 ಹ್ಞೂ
ಅದು ನಾನು ನೋಡಿದ ತಕ್ಷಣವೇ ಅದನ್ನು ಪಾರ್ಕನ್ನು CAನ ರೋಡ್ ಸೈಡ್ಗೆ ವಾಟ ಈ ಕಡೆ ಸೌತ್ ಕಡೆ ಇದೆ ಅಂತ ಅಲ್ಲಿಗೆ ನಾನು ಪ್ಲ್ಯಾನ್ನೇ ಚೇಂಜ್ ಮಾಡಿದೆ ಸರ್.
ಹ್ಞೂ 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 ಹೌದು ಸರ್.
ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟು ಆ ಇಡೀ ಲೇಔಟನ್ನು ಮಳೆ ಬರುವಂಥದ್ದು ಡ್ರೈನ್ ಮೂಲಕ ಈ ಪಾರ್ಕ್ನಲ್ಲೇ ಬೋರ್ವೆಲ್ ಮಾಡಿಸಿ ಅಲ್ಲಿ ರೀಚಾರ್ಜ್ ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿವಿ ಸರ್.
ಹ್ಞೂ ಹ್ಞೂ ಎಲ್ಲ ರೈನ್ ವಾಟ್ರು ಹ್ಞೂ ಹ್ಞೂ ಹೌದು ಸರ್.
ಎಲ್ಲ ಇಡೀ 3 ಎಕರೆ 6 ಕುಂಟೆಯಲ್ಲಿ ಬರುವಂಥ ನೀರು ಇಡೀ ಆ ಬೋರ್ವೆಲ್ಗೆ ವೇಸ್ಟ್ ಆಗ್ದಂಗೆ ರೀಚಾರ್ಜ್ ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡಿಕೊಂಡು ತಮ್ಮ ದೇವರಾಜ ರೆಡ್ಡಿಯವರು ಸಲಹೆ ಮೇರೆಗೆ ಬೋರ್ವೆಲ್ಲು ರೀಚಾರ್ಜು ಅವರೇ ನಿಂತ್ಕೊಂಡು ಬೋರ್ವೆಲ್ ರೀಚಾರ್ಜ್ ಮಾಡ್ಸೋಕ್ಕೆ ನಮ್ಮ ಹತ್ರ ಇದು ಮಾಡಿಸ್ಕೊಂಡಿದ್ದಾರೆ.
ಹ್ಞೂ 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 ತಾಂತ್ರಿಕ ಸಲಹೆ ಎಲ್ಲ.
ಅದು ಸಲಹೆ ಮೇಲೆ ನಾವು ರೀಚಾರ್ಜ್ ಮಾಡಿದ್ವಿ ಸರ್.
ಹ್ಞೂ
ಈಗ ನಮಗೆ ಅಲ್ಲಿ ಹಾಸನಲ್ಲಿ ಬೇರೆ ಕಡೆ ನೀರಿನ ಅಭಾವ ಇದ್ರೂ ವರ್ಷ ಇಡೀ ವರ್ಷದಲ್ಲಿ ಬೋರ್ನಲ್ಲಿ ಒಂದು ಚೂರು ವ್ಯತ್ಯಾಸ ಕಡಿಮೆ ಆಗ್ದಂಗೆ ನೀರು ಬರ್ತಾಯಿದೆ ಸರ್.
ಹ್ಞೂ ಹ್ಞೂ ನೀರು ಕಡಿಮೆ ಆಗಿಲ್ಲ, ಹ್ಞೂ ಹ್ಞೂ ಸರ್, ಈಗ ಈ ಥರ ನೀವು ಹಾಸನದಲ್ಲಿ ಆಗಿರ್ತಕ್ಕಂಥ ಒಂದು ಮಾದರಿ ಏನಿದೆಯಲ್ಲ, ಮುಂದೆ ಹೊಸದಾಗಿ ಬಡಾವಣೆಗಳು ಲೇಔಟ್ ಮಾಡ್ತಕ್ಕಂಥ ಸಾಕಷ್ಟು ಜನ ಡೆವಲಪರ್ಸ್ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಇದ್ದಾರೆ.
ಹಾಂ, ಅಲ್ಲಿ ಹೌದು ಸರ್, ಹೌದು ಸರ್.
ಅವರು ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅವ್ರಿಗೊಂದು ಕಿವಿ ಮಾತು ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಸರ್?
ಇಲ್ಲ ಸರ್, ನಾವು ನನಗೆ ಗೊತ್ತಿರೋ ಮಟ್ಟಕ್ಕೆ ಯಾರೋ ಲೇಔಟ್ ಮಾಡಿ ನಮ್ಮ ಸಲಹೆಯನ್ನು ಕೇಳಿದ್ರೆ ನಾನು ಯಾವ ಥರ ವಾಟ ಎಲ್ಲಿದೆಯೋ ಆ ಕಡೆನೇ ನಾವು ಬೋರ್ವೆಲ್ಲನ್ನು ಮಾಡಿಸಿ, ಎಲ್ಲ ಆ ಪಾರ್ಕ್ ಏರಿಯಾನಲ್ಲಿ ಬೋರ್ವೆಲ್ ಮಾಡಿಸಿ ರೀಚಾರ್ಜ್ ಮಾಡೋಕ್ಕೆ ನಾನು ಸಲಹೆ ಕೊಡ್ತೀನಿ ಸರ್.
ಹ್ಞೂ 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 ಪಾರ್ಕ್ ಏರಿಯಲ್ಲಿ, ಪಾರ್ಕ್ ಏರಿಯಾ ಅಲ್ಲಿ. ಹ್ಞೂ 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 ಯಾಕಂದರೆ ಪಾರ್ಕ್ ಏರಿಯಾ ಅಂತೂ ಬಿಡಲೇಬೇಕು. ಡೌನ್ ಸ್ಟೇರ್ಸಲ್ಲಿ ಬಿಟ್ಟರೆ ಎಲ್ಲ ನ್ಯಾಚುರಲ್ ಕಾಂಟೂರ್
ಬಿಡಲೇಬೇಕು ಸರ್. ಹೌದು ಸರ್. ಅಲ್ಲಿ ಎಲ್ಲ ನೀರು ಅಲ್ಲಿ ರೀಚಾರ್ಜ್ ಮಾಡೋಕ್ಕೆ ಬಂದು
ಬರುತ್ತೆ, ಮಳೆ ನೀರು ಅಲ್ಲಿಗೆ ಬರುತ್ತೆ. ಮತ್ತು ಪಾರ್ಕ್ ಏರಿಯಾದಲ್ಲೇ ಒಂದು ಅಥವಾ ಎರಡು ಬೋರ್ಗಳು ಹಾಕ್ಕೊಂಡು ಆ ಇಡೀ ಬಡಾವಣೆಗೆ ಬೇಕಾದಷ್ಟು ನೀರನ್ನ ಅಲ್ಲೇ ಕೊಡೋಂಥ ಒಂದು ವ್ಯವಸ್ಥೆ ಮಾಡ್ಬೋದು.
ಹಾಕ್ಕೊಂಡು ಅಲ್ಲಿ ರೀಚಾರ್ಜ್ ಮಾಡ್ಕೊಂಡು ಇಡೀ ವ್ಯವಸ್ಥೆ ಮಾಡ್ಕೊಂಡು
ಇದು ನಿಮಗೊಂದು ಒಳ್ಳೆಯ ಅನುಭವನೂ ಆಯಿತು ಮತ್ತು ಪ್ರಾಕ್ಟಿಕಲ್ ಉದಾಹರಣೆ ಅಲ್ಲ ಸರ್ ಈಗ?
ಅನುಭವ ಆಯಿತು. ಹೌದು, ಪ್ರಾಕ್ಟಿಕಲ್ ಉದಾಹರಣೆ.
ಉದಾಹರಣೆ, ಯಾಕಂದರೆ ಎಲ್ಲ ಎಲ್ಲ ಬಡಾವಣೆಗಳು
ನಮಗೆ ಮಾರ್ಗದರ್ಶನ ದೇವರಾಜ ರೆಡ್ಡಿ ಅವರೇ.
ಸರ್. ಈಗ ಇದೆಲ್ಲ ಆದಮೇಲೆ, ಯಾಕಂದರೆ ನಿಮ್ಮ ಮೈಸೂರಲ್ಲೂ ಸಾಕಷ್ಟು ಪ್ರಾಜೆಕ್ಟ್ಸ್ಗಳಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾನೂ ಇದ್ದೀರಾ, ಐಡಿಯಾಸ್ ಕೊಡ್ತಾ ಇದ್ದೀರಾ.
ಹೌದೌದು, ಮಾಡ್ತಾಯಿದ್ವಿ ಸರ್, ಮಾಡ್ತಾಯಿದ್ವಿ. ನಾವು ಏನೇ ಇದ್ರೇನು ಲೇಔಟ್ಗಳು ಮಾಡಿದಾಗ ದೇವರಾಜ ರೆಡ್ಡಿ ಸಲಹೆ ತಗೊಳ್ಳಿ ಅಂತಲೂ ನಾವು ಹೇಳ್ತಾ ಇದ್ದೀವಿ ಸರ್.
ಮುಂದೆ ಹೊಸದಾಗಿ ಯಾರೇ ಲೇಔಟ್ಗಳನ್ನ ಮಾಡ್ತಕ್ಕಂಥವ್ರು ಕಂಪಲ್ಸರಿಗೆ ನಮ್ಮ ಪ್ಲ್ಯಾನಿಂಗ್ ಏನು ಸೆಕ್ಷನ್ ಇದೆಯಲ್ಲ, ಹಾಂ, ಸಮಸ್ಯೆನ ಬಗೆಹರಿಸ್ಕೊಳ್ಬೋದು.
ಕಂಪಲ್ಸರಿ ಪ್ಲ್ಯಾನಿಂಗ್ ಮಾಡಿಕೊಂಡು ಮಾಡಿದ್ರೆ ನೀರಿನ ಸಮಸ್ಯೆ ಇರಲ್ಲ ಸರ್, ಬಗೆಹರಿಸ್ಕೋಬೋದು ಸರ್.
ಯಾಕಂದರೆ ಅವರ ಜಾಗಗಳಲ್ಲಿ ಬಿದ್ದಂಥ ರೈನ್ ವಾಟರ್, ಯಾಕಂದ್ರೆ ನಾವು ಇಂಡಿವಿಜುವಲ್ ಅಂತೂ ಮಾಡೋಕ್ಕೆ ಜಾಗದ ಕೊರತೆ ಬರುತ್ತೆ.
ಹೌದು, ವೇಸ್ಟ್ ಮಾಡ್ದಂಗೆ ಬೋರ್ವೆಲ್ಗೆ ರೀಚಾರ್ಜ್ ಮಾಡಿದ್ರೆ ಯಾವತ್ತಿಗೂ ಒಣಗಲ್ಲ ಸರ್.
ಹ್ಞೂ ಹ್ಞೂ ಸರ್, ಈಗ ಈ ಥರದ್ದೊಂದು ಈ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ಈ ನೋಡುಗರು ದೊರೆಸ್ವಾಮಿ ಸರ್ದು ನಂಬರ್ ಬೇಕು, ನಿಮ್ಮ ಹತ್ರ ಮಾತಾಡಬೇಕು ಅಂತಕ್ಕಂಥವ್ರು ಇರ್ತಾರೆ.
ಹಾಂ ಹಾಂ,
ನಿಮ್ಮ ವಿಳಾಸ, ಫೋನ್ ನಂಬರ್ ಸ್ವಲ್ಪ ಹಂಚ್ಕೋಬೋದಾ ಸರ್?
ಹೌದು ಸರ್.
ಹೇಳಿ ಸರ್.
ನನ್ನ ಮೊಬೈಲ್ ನಂಬರ್ 9448753858.
ಹ್ಞೂ ಹ್ಞೂ ಹ್ಞೂ
ನಾನು ವಾಸ ಇರೋದು ಮೈಸೂರಿನಲ್ಲಿ Lalitha Mahal Nagar, number 221, 6th main, Alanahalli layout, Lalitha Mahal Nagar, ಮೈಸೂರಿನಲ್ಲಿ ಇದ್ದೀವಿ ಸರ್.
ಹ್ಞೂ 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 ಓಕೆ ಸರ್, ಈಗ ನಿಮಗೆ ಫೋನ್ ಮಾಡ್ಬೇಕಾದ್ರೆ ಏನಾದ್ರು ಟೈಮ್ ಕೊಡಿ, ಯಾಕಂದ್ರೆ ನಮ್ಮ ನೋಡುಗರು ಇದಾರಲ್ಲ, ಸುಮ್ಮನೆ ಫೋನ್ ಮಾಡ್ತಾ ಇರ್ತಾರೆ.
ಎಲ್ಲ ಹಾಂ, ಎಲ್ಲ ಯಾವ ಟೈಮ್ನಲ್ಲಿ ಮಾಡ್ಬೋದು, ಸಾಯಂಕಾಲ ಬೆಳಗ್ಗೆ ಮಾಡ್ಬೋದು ಸರ್.
ಒಂದು ದಿವಸದಲ್ಲಿ ಸಾಯಂಕಾಲ ಹ್ಞೂ ಮಾಡ್ಬೋದು.
ನಾವೇನು ಸ್ವಲ್ಪ ಫ್ರೀ ಇದ್ದೀವಿ ಈಗ.
ಹಂಗೇನಿದ್ರೆ ಇದ್ದರೆ ನೀವು ಸ್ಪಂದನೆ ಮಾಡ್ತೀರಿ.
ಹಾಂ,
Okay sir, thank you sir. ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರೆ ಧನ್ಯವಾದಗಳು ಸರ್.
thank you sir, thank you. ನಮಸ್ಕಾರ.
ನಮಸ್ಕಾರ ಸರ್. ದೊರೆಸ್ವಾಮಿ ಸರ್ ನಮಸ್ಕಾರ. ಸರ್, ಇದು ಲೇಔಟ್ ಪ್ಲ್ಯಾನ್ ಒಂದು ಡೆವಲಪ್ ಮಾಡಿರ್ತಕ್ಕಂಥದ್ದನ್ನ ನೀವು ಸ್ವಲ್ಪ ಬ್ರೀಫ್ ಮಾಡ್ತಾ ಹೋಗ್ತಾ ಇದ್ದೀರಾ.
ನಮಸ್ಕಾರ ಸರ್. ಹೌದು ಸರ್, ಹೌದು ಸರ್.
ಇದು ಎಲ್ಲಿ ಏನು ಅಂತೇಳಿ ಅಡ್ರೆಸ್ ಹೇಳ್ಬಿಟ್ಟು ಸ್ಟಾರ್ಟ್ ಹೇಳಿ ಸರ್.
ಇದು ಹಾಸನ್ನಲ್ಲಿ ಈ ಕೊಂಡಗೋನಹಳ್ಳಿ ರೋಡ್ನಲ್ಲಿ, ಸಾಲಿಗ್ರಾಮ ರೋಡ್ನಲ್ಲಿ ಮಾಡಿರೋ ಲೇಔಟ್ ಸರ್ ಇದು.
ಹ್ಞೂ ಸಾಲ್ಗಾಮೆ ರೋಡಲ್ಲಿ, ಸಾಲ್ಗಾಮೆ. ಹ್ಞೂ ಹ್ಞೂ ಹೌದು ಸರ್.
ಇದರಲ್ಲಿ ಟೋಟ್ಲ್ ಬಂದು 3 ಎಕರೆ 6 ಕುಂಟೆ ಸರ್ ಇದು.
ಹ್ಞೂ 3 ಎಕರೆ 6 ಕುಂಟೆ. ಓಕೆ ಓಕೆ.
ಹೌದು ಸರ್. ಇದರಲ್ಲಿ ಸ್ಟಾರ್ಟಿಂಗ್ ಪ್ಲ್ಯಾನ್ ಮಾಡುವಾಗ ಇದು ಮೇಯ್ನ್ ರೋಡ್ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದು ಈ ಪಾರ್ಕನ್ನು CA ಬಂದು ಈ ನಾರ್ತ್ ಸೈಡ್ ಇಲ್ಲಿ ಹಾಕಿರ್ತಾರೆ, ನಾರ್ತ್ಗೆ.
ಹ್ಞೂ ನಾರ್ತ್ಗೆ. ಹ್ಞೂ ಹ್ಞೂ
ಇದು ಗ್ರೌಂಡ್ ಯಾವಾಗಲೂ ಇದು ಗ್ರೌಂಡು ಈ ಕಡೆ ಸೌತ್ಗೆ ವಾಟ ಇದೆ, ಸ್ಲೋಪ್ ಎಲ್ಲ ಈ ಕಡೆ ಇದೆ.
ಸ್ಲೋಪ್ ಎಲ್ಲ ಆ ಕಡೆಗಿದೆ. ಹೌದು ಸರ್.
ಆಮೇಲೆ ಮುಂದಕ್ಕೆ ಇದು ಸ್ಯಾನಿಟರಿ ಲೈನು ಈ ಕಡೆನೇ ಬರೋದು.
ಹ್ಞೂ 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 ಹ್ಞೂ
ಲೇಔಟಿಂದ ಲೇಔಟ್ಗೆ ಜಾಯಿನ್ ಮಾಡ್ಕೊಂಡು ಹೋದಾಗ ಎಲ್ಲ ಹಿಂಗೆ ಬರೋದು ಸರ್.
ಹೌದು ಸರ್. ಹ್ಞೂ
ಈಗ ನಾನು ಈ ಪ್ಲ್ಯಾನ್ ನೋಡಿದ ತಕ್ಷಣ ಇದನ್ನು ತೆಗೆದು ಈ ಕಡೆ ಚೇಂಜ್ ಮಾಡಿಸಿ ನಾನು ಮುಂದಕ್ಕೆ ಅನುಕೂಲ ಆಗಬೇಕಂತ ಈ ಥರ ನಾವು ಮಾಡಿಸ್ಕೊಂಬಂದಿದ್ದೀನಿ ಸರ್.
ಹ್ಞೂ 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 ನೀವು ಚೇಂಜಸ್ ಮಾಡಿದ್ರಿ.
Changes ಮಾಡಿದೆ, ಚೇಂಜ್ ಮಾಡಿ ಈ ಥರ ಮಾಡಿದ್ದೀನಿ ಸರ್.
ಮೊದಲೇನು ಲೇಔಟ್ ಮಾಲೀಕರು ಮಾಡಿರೋದನ್ನ ನೀವು ಹ್ಞೂ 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 ವೈಡ್ನಿಂಗ್ ಆಯಿತು.
ಈಗ ಸದ್ಯಕ್ಕೆ ಈ ರೋಡ್ ವೈಡ್ನಿಂಗ್ ಆಗಿ ಆಯಿತು, ರೀಸೆಂಟಾಗಿ ಆಗಿದೆ ಸರ್.
ಈಗ ರೀಸೆಂಟಾಗಿ ನೀವು ಡೆವಲಪ್ ಮಾಡಿದ್ಮೇಲೆ ಆಗಿದ್ದು. ಹ್ಞೂ ಹ್ಞೂ
ಅರ್ಧ ಹೋಗಿದೆ ಸರ್, CA ಅರ್ಧ ಹೋಗಿದೆ, ಪಾರ್ಕು ಅರ್ಧ ಹೋಗಿದೆ ಸರ್.
ಪಾರ್ಕು ಅರ್ಧ ಹೋಗಿದೆ ಸರ್.
ಹೌದು
ಇದು ಡೆವಲಪ್ಮೆಂಟಲ್ಲಿ ಆಗಿದ್ದು 16, 15, 16ರಲ್ಲಿ, 15 16, 15 16ನೇ ಸಾಲಿನಲ್ಲಿ ಇದು ನೀವು ಲೇಔಟ್ ಡೆವಲಪ್ ಮಾಡಿದ್ರಿ.
ಹೌದು ಸರ್, 15, 16. ಹೌದು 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 ಸರ್, ಹೌದು ಸರ್,
ಮಾಡಿ ಎಲ್ಲ ಆದಮೇಲೆ ಅದು ಪಾರ್ಕ್ ಜಾಗನೂ ಬಿಟ್ಟಿದ್ರಿ.
ಹೌದು ಸರ್. CA ಜಾಗನೂ ಬಿಟ್ಟಿದ್ವಿ.
ಬಿಟ್ಟಿದ್ರಿ.
ಈಗ ರೋಡು ವೈಡ್ನಿಂಗ್ ಆದಾಗ ಇಷ್ಟು ಪಾರ್ಕು ಹೋಗಿದೆ, CAನೂ ಹೋಗಿದೆ.
ರೋಡ್ ವೈಡ್ನಿಂಗ್ ಆದಾಗ ನಿಮ್ಮ ಹ್ಞೂ
ನೆಕ್ಸ್ಟು ಇದು ಥ್ರೂ ಮಾಡಬೇಕಾದ್ರೆ ಲೇಔಟ್ಗಳಲ್ಲಿ ಅನುಕೂಲ ಆಗುತ್ತೆ ಸರ್.
ಹ್ಞೂ ಓಕೆ.
ಅದು ಯಾವಾಗ ಪ್ಲ್ಯಾನ್ ಮಾಡಬೇಕಾದ್ರೆ ಗ್ರೌಂಡ್ ಲೆವೆಲ್ ನೋಡಿಕೊಂಡು ಈ ಥರ ಮಾಡಬೇಕು ಸರ್.
ಹ್ಞೂ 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 ಓಕೆ ಸರ್, ಈಗ ಇದು ಒಟ್ಟು 3 ಎಕರ್ ಸಮಥಿಂಗ್ ಹೇಳಿದ್ರಿ.
ಹೌದು ಸರ್.
3 ಎಕರೆಯಲ್ಲಿ ಎಷ್ಟು ಸೈಟ್ಗಳಾಗಿದೆ ಸರ್ ಈಗ?
ಈ ಟೋಟ್ಲು ಇಲ್ಲಿ ಒಂದು 47 ಸೈಟ್ ಆಗಿದೆ ಸರ್.
47 ಸೈಟ್ ಆಗಿದೆ.
ಆಗಿದೆ ಸರ್.
47 ಸೈಟ್ನ ನೀವು ಮಾಡ್ಬೇಕು ಸರ್. ನಿಮ್ಮದೊಂದು ವಿಷನ್ ಇತ್ತು.
ಹೌದು ಸರ್.
ಪಾರ್ಕು ಎಷ್ಟಿದೆ ಸರ್ ಏರಿಯಾ ಟೋಟ್ಲು?
ಪಾರ್ಕ್ ಏರಿಯಾ ಬಂದು
ಇಲ್ಲಿ ಮೆಜರ್ಮೆಂಟ್ಸ್ ಎಲ್ಲಿದೆ? 53 ಮೀಟ್ರು
1554 ಚದರ ಮೀಟ್ರ್ ಇದೆ ಸರ್.
ಪಾರ್ಕ್ ಏರಿಯಾ ಇದು.
ಹೌದು ಹೌದು, ಪಾರ್ಕ್ ಏರಿಯಾ ಸರ್.
ಹ್ಞೂ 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 ಓಕೆ, ಇದು ಪಾರ್ಕ್ ಜಾಗ ಸರ್ ಇದು.
ಹೌದು ಸರ್, ಇದು ಪಾರ್ಕ್ ಜಾಗ ಸರ್.
ಓಕೆ, ಇದು ಪಾರ್ಕ್, ಇದು.
ಇದು ಪಾರ್ಕ್ ಜಾಗ ಸರ್.
ಹ್ಞೂ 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 ಓಕೆ ಸರ್, ಈಗ ಒಂದು ಪಾರ್ಕು ಮತ್ತು CA site, CA site.
CA sir 646 ಚದರ ಮೀಟ್ರ್ ಇದೆ ಸರ್.
ಓಕೆ ಸರ್, ಇದನ್ನು ಮಾಡಬೇಕಾದ್ರೆ ನಿಮ್ಮದೊಂದು ವಿಷನ್ ಇತ್ತು, ಲೇಔಟಲ್ಲಿ ಪಾರ್ಕ್ ಜಾಗದಲ್ಲೇ ಬೋರ್ವೆಲ್ ಹಾಕ್ಸ್ಬೇಕು ಅಂತ.
ಹೌದು ಸರ್. ನಾನು ಮುಂದೆ ಹೌದು ಸರ್, ಬೋರ್ವೆಲ್ ಹಾಕ್ಸ್ಬೇಕಂತ ಎಲ್ಲ ಇಲ್ಲಿ ಸ್ಲೋಪೆಲ್ಲ ಹಿಂಗಿದೆ ಸರ್.
ಹ್ಞೂ ಸ್ಲೋಪು. ಹ್ಞೂ ಬಿದ್ದಂಥ ಎಲ್ಲ ರೈನ್ ವಾಟ್ರು.
ನಾವು ಎಲ್ಲ ಮಳೆ ಬಂದಾಗ ಎಲ್ಲ ಲೇಔಟ್ ನೀರು ಈ ಡ್ರೈನ್ಗಳ ಮುಖಾಂತರ ಇಲ್ಲಿ ಈ ಪಾಯಿಂಟ್ನಲ್ಲಿ ನಾವು ಕಲೆಕ್ಟ್ ಇಲ್ಲಿ ಶೇಖರಣೆ ಇಲ್ಲಿಂದನೇ ನಾವು ಇಲ್ಲಿ ಪೈಪ್ ಕೊಟ್ಟು ಇಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾಡಿದೆ ಸರ್.
ಹ್ಞೂ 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 ಕಲೆಕ್ಷನ್ ಮಾಡ್ಕೊಂಡು ಪೈಪ್ ಕೊಟ್ಟಿದ್ದೀರ, ಅಂಡರ್ಗ್ರೌಂಡ್ ಪೈಪ್ ಕೊಟ್ಟಿದ್ದೀರ. ಹ್ಞೂ ಹಾಕಿರ್ತಕ್ಕಂಥ ಬೋರಲ್ಲಿ ರೀಚಾರ್ಜ್ ಮಾಡಿದೆ.
ರೀಚಾರ್ಜ್ ಮಾಡಿದೆ ಸರ್.
ಹಾಗಾಗಿ ನಿಮ್ಮ 3 ಎಕರೆ ಚಿಲ್ಲರೆದಲ್ಲಿ ಎಷ್ಟೇ ಮಳೆ ಬಂದರೂ ಒಂದು ಡ್ರಾಪ್ ಸಹ ರೈನ್ ವಾಟರ್ ಎಲ್ಲೂ ಹೋಗೋದಿಲ್ಲ, ಎಲ್ಲ ಸೀದಾ ಬಂದಿದ್ದೆಲ್ಲ 100% ನೀರು ಸೀದಾ ಬಂದು.
ಎಷ್ಟೇ ಮಳೆ ಬಂದ್ರೂ ಯಾವ ಕಾಲದಲ್ಲಿನೂ ಇದು ಎಲ್ಲಿ ಹೋಗಲ್ಲ ಸರ್, ಎಲ್ಲಿ ಹೋಗಲ್ಲ, ಸೀದಾ ಕಂಪ್ಲೀಟ್ 100% ಬೋರ್ಗೆ ರೀಚಾರ್ಜ್ ಆಗುತ್ತೆ ಸರ್.
ಸರ್, ಇದು ಹಾಸನದಲ್ಲಿ ಸಾಲಗಾಮೆ ರೋಡಲ್ಲಿ ಅಂದಮೇಲೆ ಅಲ್ಲೆಲ್ಲ ಹೆವಿ ಮಳೆ ಸರ್.
ಹೌದು ಸರ್.
ಒಂದು ಎಕರೆಗೆ ನನ್ನ ಪ್ರಕಾರ 50 ಲಕ್ಷ ಲೀಟ್ರ್ ನೀರು ಒಂದು ಎಕರೆಗೆ ಬೀಳುತ್ತೆ.
ಹಾಂ ಹ್ಞೂ
ನಿಮ್ಮದು 3 ಎಕರೆ ಅಂದರೆ ಆಲ್ಮೋಸ್ಟ್ 1.5 ಕೋಟಿ ಲೀಟ್ರ್ ನೀರು ವ್ಯರ್ಥವಾಗ್ತಕ್ಕಂಥದ್ದನ್ನ ಸೀದಾ ತಗೊಂಡಾಗ ಬೋರ್ವೆಲ್ಗೆ ಮರುಪೂರ್ಣ ಮಾಡ್ತಕ್ಕಂಥ ಕಾನ್ಸೆಪ್ಟ್ ಇದು.
1.5 ಲಕ್ಷ. ಹೌದು ಹೌದು ಸರ್, ಹೌದು ಸರ್,
ನಿಮ್ಮ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಈ ಥರದ ಲೇಔಟ್ಗಳನ್ನ ತುಂಬ ಮಾಡ್ತಾ ಇದ್ದೀರಾ.
ಹೌದು ಸರ್.
ಇದು ಅದು ಫಸ್ಟ್ ಪೈಲಟ್ ಪ್ರಾಜೆಕ್ಟಾಗಿ ನೀವು ಹಾಸನದಿಂದ ಸ್ಟಾರ್ಟ್ ಮಾಡಿದ್ರಿ.
ಮಾಡ್ತಾಯಿದ್ದೀವಿ ಸರ್, ಮಾಡ್ತಾಯಿದ್ದೀವಿ ಸರ್. ಹೌದು, ಮಾಡ್ತಾಯಿದ್ದೀವಿ ಸರ್. ನಾವು ಮೈಸೂರಿನಲ್ಲಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಸರ್, ಈಗ ಇಲ್ಲಿ ಇಂಡಿವಿಜುವಲಾಗಿ ಬೋರ್ ಹಾಕ್ಸಂಗೆ ಇಲ್ಲ, ಬೇಕೇ ಅವಶ್ಯಕತೆಯೂ ಇಲ್ಲ, ಬೇಕಾಗಿಲ್ಲ.
ಹ್ಞೂ ಇಲ್ಲ, ಬೇಕಾಗೇ ಇಲ್ಲ ಸರ್, ಯಾವ ಕಾಲಕ್ಕೂ ಬೇಕಾಗಿಲ್ಲ ಸರ್.
ಆ ಥರದಲ್ಲಿ ಈ ಒಂದು ಈ ಲೇಔಟಲ್ಲಿ ಆಗಿರ್ತಕ್ಕಂಥದ್ದಲ್ಲ ಸರ್, GSG enclave ಅಂತೇಳಿ.
ಹೌದು ಸರ್, ಹೌದು sir. GSC ಅಂತ.
ಇದ್ರ ಬಗ್ಗೆ ಮತ್ತೆ ಮಾತಾಡೋಣ ಸರ್.
ಆಯ್ತು ಸರ್, thank you sir.
ಧನ್ಯವಾದಗಳು sir.
Sir, SGS Enclave Saligrama ರೋಡ್ನಲ್ಲಿ ಹಾಸನ.
ಹಾಸನದಲ್ಲಿ. ಹಾಸನದಲ್ಲಿ.
3 ಎಕರೆ 6 ಕುಂಟೆನಲ್ಲಿ ಪಾರ್ಕ್ನಲ್ಲಿ ಹಾಕಿರೋ ಬೋರ್ವೆಲ್ಲು, ಆ ಲೇಔಟು ಮಾದರಿಯಾದ ಲೇಔಟು ಮಾಡಿದ್ವಿ. ಆ ಪಾರ್ಕ್ನಲ್ಲಿ ಹಾಕಿರೋ ಬೋರ್ವೆಲ್ಲು ರೀಚಾರ್ಜು, ಇದೊಂದು ಲೇಔಟು ಮಾದರಿ ಆಗಿದೆ. ಇದನ್ನು ಯಾರು ಬೇಕಾದರೆ ನೋಡ್ಬೋದು. ಮೋರವರ್ ನಾನು ಮೈಸೂರಿನಲ್ಲಿ ಪ್ರತಿಷ್ಠ ಬಡಾವಣೆಗಳು ರೂಪಾನ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲಿ 100 ಎಕರೆನಲ್ಲಿ ನಾವು ಡೆವಲಪ್ಮೆಂಟ್ ಮಾಡಿದ್ವಿ.
ಸರ್, ಅದು ಲೇಔಟ್ ಹೆಸರೇನು ಸರ್?
ಸುವರ್ಣನಗರ.
ಸುವರ್ಣನಗರ. ಸರ್, ಸುವರ್ಣನಗರನ ಎಷ್ಟು ವರ್ಷ ಹಿಂದೆ ಸ್ಟಾರ್ಟ್ ಮಾಡಿದ್ದದು?
ಸುವರ್ಣನಗರ. 2012ರಲ್ಲಿ.
2012ರಲ್ಲಿ. ಎಷ್ಟು ಎಕರೆ ಸರ್ ಅದು?
100 ಎಕರೆ ಸರ್.
100 ಎಕರೆ ವೆಂಚರ್.
100 ಎಕರೆ ವೆಂಚರ್.
ಓಕೆ ಓಕೆ
ಆಮೇಲೆ ವಿಶ್ವಪ್ರಜ್ಞ.
ಓ.
ವಿಶ್ವಪ್ರಜ್ಞ.
ಅದು ಮೈಸೂರಲ್ಲೇ?
ಅವು ಮೈಸೂರಿನಲ್ಲೇ ಸರ್. ಅವರು ಒಂದು ನಾಲ್ಕು ಕಡೆ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಅವರು ಸುಮಾರು ಒಳ್ಳೆ.
ಎಷ್ಟೆಷ್ಟು ಎಕರೆ ಸರ್ ಅದೆಲ್ಲ?
ಒಂದೊಂದು ಕಡೆ 12 ಎಕರೆ, 18 ಎಕರೆ, 25 ಎಕರೆ ಹಿಂಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ ಸರ್. ಅದರಲ್ಲಿ ನಾನು
ನೀವು ಪೂರ್ತಿ ಎಲ್ಲ ನಿಮ್ಮದು ಡೆವಲಪ್ಮೆಂಟ್ ವರ್ಕಲ್ಲಿ ನೀವೇ ಮಾಡಿಕೊಡ್ತಾ ಇದ್ದೀರಾ.
ಮಾಡ್ತಾ
ಮತ್ತು ಆ ಒಂದು ಮಾಲಿಕರಿಗೂ ಇದನ್ನ ಕನ್ವಿನ್ಸ್ ಮಾಡಿ ಮತ್ತು ಇಂಜಿನಿಯರ್ಸ್ಗೆಲ್ಲ ಕನ್ವಿನ್ಸ್ ಮಾಡಿ ಮಾಡ್ತಕ್ಕಂಥದ್ದು.
ಮಾಡಿ ನಾವು ಮಾಡ್ತಾ ಇದ್ದೀವಿ ಸರ್. ಒಳ್ಳೆ ಬಡಾವಣೆಗಳು, ಯಾರು ಬೇಕಾದರೂ ನೋಡ್ಬೋದು. ಒಳ್ಳೆ ಹೆಸರಿದೆ.
ಮತ್ತು ದೀಪಾ ಕೋಆಪರೇಟಿವ್ ಸೊಸೈಟಿ ಒಳಗೆ ಸಾನು ಬೋರ್ವೆಲ್ ಮರುಪೂರ್ಣದ ಘಟಕಗಳನ್ನ.
ಹೌದು ಸರ್, ಹೌದು. ದೇವರಾಜ ರೆಡ್ಡಿವರು ಬಂದು ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಈಗ ಬೋರ್ವೆಲ್ ರೀಚಾರ್ಜ್ ಆದಮೇಲೆ ಆ ನೀರಿನ ಸಮಸ್ಯೆಗಳು ಇಲ್ಲ. ರೂಪಾನಗರ, ಸುವರ್ಣನಗರ ಕಡೆ ಎಲ್ಲ ಕಡೆನೂ ಮಾಡಿಕೊಟ್ಟಿದ್ದಾರೆ ಸರ್.
ಸರ್, ಈಗ ನಿಮ್ಮ ಮಾತೇನು ಸರ್ ಅಂದರೆ, ಯಾಕಂದರೆ ಒಂದು ಲೇಔಟ್ ಡೆವಲಪ್ ಮಾಡೋಕೆ ನಾವು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತೀವಿ.
ಸರ್.
ಮಾಡುವಾಗ
ಬೋರ್ವೆಲ್ ರೀಚಾರ್ಜ್ಗೆ ಅಂತ ದೊಡ್ಡ ಬರಲ್ಲ ಸರ್.
ಖರ್ಚೇನೂ ಅಲ್ಲ.
ಅದು ತುಂಬ ಏನಿಲ್ಲ ಸರ್,
ಭಾಳಷ್ಟು ಜನ ಏನಂತಾರೆ, ಲೇಔಟ್ ಮಾಲೀಕರಿಗೆ ಲಕ್ಷ ಖರ್ಚಾಗುತ್ತೆ, ಅದೇನೂ ಅಲ್ಲ.
ಏನು ಖರ್ಚೇ ಇಲ್ಲ ಸರ್. ಅದು ನಾವು ಅದು ಕ್ಲೀನಾಗಿ ಬೋರ್ವೆಲ್ ರೀಚಾರ್ಜ್ ಮಾಡಿಕೊಂಡ್ರೆ ಮುಂದಕ್ಕೆ ಏನು ಸಮಸ್ಯೆಗಳು ಇರಲ್ಲ ಸರ್.
ಒಟ್ಟು ನಿಮ್ಮ ಒಂದೇ ಮಾತಲ್ಲಿ ಅಂತಂದರೆ, ನಿಮ್ಮ ಲೇಔಟಲ್ಲಿ ಬಿದ್ದಂಥ ಪ್ರತಿ ಹನಿ ಹನಿ ಮಳೆ ನೀರನ್ನು ಲೇಔಟಲ್ಲೇ ನೀರನ್ನು ಭೂಮಿಗೆ ಇಂಗುವಂಥದ್ದು
ನಾವು ಅಲ್ಲೇ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಮಾಡ್ಕೊಂಡಿದ್ದಾದರೆ ಲೇಔಟಲ್ಲಿ 100 ವರ್ಷಗಳಾದರೂ ನೀರಿನ ಸಮಸ್ಯೆ ಬರ್ದಂಗೆ ಮಾಡ್ಕೊಬೋದು. ಮತ್ತು ಪ್ರತಿಯೊಬ್ಬರು ಸೈಟ್ ತಗೊಂಡ್ಮೇಲೆ ಇಂಡಿವಿಜುವಲ್ ಆಗಿ ಬೋರ್ ಹಾಕ್ಸು
ಅದು ಆ ಸಮಸ್ಯೆ ಬರಲ್ಲ ಸರ್.
ಮತ್ತು ಭೂಮಿನ ರಂಧ್ರಮಯ ಮಾಡ್ತೀವಿ.
ಹೌದು.
ಮತ್ತು ಕಾಂಪಿಟೇಷನ್, ಅಕ್ಕಪಕ್ಕ ಮನೆಯಲ್ಲೇ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ.
ಲೇಔಟ್ನಲ್ಲಿ ಯಾರು ಇಂಡಿವಿಜುವಲ್ ಆಗಿ ಬೋರ್ ಹಾಕೋಕ್ಕೆ ಸರ್.
ಅವಶ್ಯಕತೆನೂ ಬರೋದಿಲ್ಲ. ಆ ಒಂದು ವಿಷಯದಲ್ಲಿ ಸರ್, ನಿಮ್ಮಿಂದ ಒಂದು ಎಲ್ಲರ ಕಡೆಗೆ ಹೇಳ್ತಾರೆ ಥಿಯರಿ, ನೀವು ಪ್ರಾಕ್ಟಿಕಲ್ ಆಗಿ ನಿಮ್ಮ 30-40 ವರ್ಷದ ಅನುಭವದಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸು, ದೊಡ್ಡ ದೊಡ್ಡ ಚೀಫ್ ಇಂಜಿನಿಯರ್ಗಳ ಜೊತೆಯಲ್ಲಿ ಬರ್ತೀರಿ ಮಾಡಿದಿರಿ.
ಅನುಭವದಲ್ಲಿ ಹೌದು ಸರ್.
ಸರ್, ಅಭಿನಂದನೆಗಳು ಸರ್, ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.